ಎದ್ದ ತಕ್ಷಣ ಬ್ರಷ್ ಮಾಡ್ಕೊಂಡು ಬೆಳಗರತ್ತಿಗೆ ಎದ್ದು ನೀರು ಕುಡ್ದು ದಿನ ಸ್ಟಾರ್ಟ್ ಮಾಡ್ರೆ ಚೆನ್ನಾಗಿರ್ತೈತಿ. ಕೆಲಸ ಐತೆ, 8 ಗಂಟೆ ಒಟ್ಟೊತ್ತಿಗೆ ಐತೆ, ಹೋಗ್ಬೇಕು. ಇಲ್ಲೈತೆ ನೋಡಿ ಆತೋರ ಅರಿಕೋಲೆ.
ಕಡಿಯನ ಅವ್ರನ್ನ.
ಬುನಾದಿ ತೆಗಿಯಕ್ಕೆ ಹೊಂಟಿರೋದು.
ಚಾ ಕುಡಿಯಕಚ್ಚವೆ.
ಬುನಾದಿ.
ಮುಷೇಡ್ಯಾರ ಮುಗಂದ ಬುನಾದಿ ತೆಗಿಯಕ್ ಬಂದವೆ.
ನಾಲ್ಕು ಕಡೆ ಪಡೆ ಹೋಗತ್ತೆ. ಆಲ್ರೆಡಿ ಗರ್ಸ್ ಬಂದ್ಬಿಟ್ಟತ್ತ. ಗರ್ಸ್ ಬಂದ್ರು ಬಿಟ್ರು ನಾಲ್ಕು ಕಡೆ ತೆಗಿ ಅಂತ ಹೇಳ್ಬಿಟ್ರೆ.
ಗಟ್ಟಿ ಬಂದು ಬಿಡ ಅಂತ ಹೇಳ್ಯಾರ ಅವ್ರು.
ಈ ಪಡೆ ಬೆಳೆಸಂತ ಹೋದಷ್ಟೆ. ಅಲ್ಲೇ ಆ ಕಡೆ ತೆಗಿಯಕತ್ತಾರ. ಓಯ್, ಅನಿ ಸ್ಟಾರ್ಟ್ ಆಗ್ಬಿಡ್ತಾರಣ್ಣ.
ವಾತಾವರಣ ಸಾಕದಕ್ಕೆ.
ಹಾಂ, ಅವನು ಹೋಗತ್ತಲ್ಲ.
ಈಗ ನೋಡಿ ಆಗೈತೆ ಐತೆ.
ನನಗೆ ಅದ ಹಿಂದದ ಹಿಂದದ ಐತಿನ.
ಇಲ್ಲದ ಇದು ನಂದು.
ಅದು ಫ್ರಂಟ್ ಹೋಗೈತಿ.
ಹ್ಞೂ, ಅದನ್ನ ಮತ್ತೆ ಈಗ ತೆಗೆದು ಒಮ್ಮೆ ಹೋಗ್ಬಿಡ್ತೀವಿ, ಬಟ್ ಒಂದು ಬಗೆಸ ಹಿಂಗೆ ಬಂದ್ಬಿಡ್ತಾನೆ ನನಗೆ. ಏನು ಮಾಡೇ ಬರಕ್ಕೆ ನನಗೆ.
ಇದು ಅನಿ ಬಿಡೋದಾರ, ಇದು ಸಣ್ಣ ಗಿಡ್ಕೊಂಡು ತಲೆ ಹೊಟ್ಟೆ ಹಸ್ದ ಮೇಲೆ ಫುಡ್ ತಗೊಂಬಿಡಕ.
ಮುಷೇಡ್ಯಾರ್ದ ಬುನಾದಿ ಕಡಿಯಕ್ ಬಂದಾವೆ ಮೂಗಪ್ಪದ.
ಹಾಂ.
ಬುನಾದಿ ಕಡಿಯಕ್ ಬಂದಾವೆ. 12 ಗಂಟೆಗೆ ಐತಿ. ಊಟ ಹಾಕಕ್ಕೆ ಸಂಪಾಗ ಊಟ ಮಾಡ್ತವೆ.
ಹೆಣ್ಮಕ್ಳು 200 ರೂಪಾಯಿ ಹೋಯ್ತಿರ್ತಾರೆ, 200 300 ರೂಪಾಯಿ ಹೋಯ್ತಿರ್ತಾರೆ ಹೆಣ್ಮಕ್ಳು. ಹೆಣ್ಮಕ್ಳು 200 300 ರೂಪಾಯಿ ಹೋಯ್ತಾರೆ.
ಅವ್ರೇನು 50 ರೂಪಾಯಿ ಹೋದ್ರೆ.
ಏನು ದೂರ ಹೋಗ್ತದೆ.
ಬಿಡೋದಕ್ಕೆ ರಾಜ ಇಸ್ಕೊಂಬಂದಾರ, ಕೊಟ್ಟರು ಕೊಟ್ಟಲ್ಲ ಅಂತ ಅಲ್ಲ, ನಾವು ಒಟ್ಟಿನ ಅವ್ರ ಜೊತೆಗೆ.
ಎಲ್ಲರೂ ಅಡ್ಡಾಡಿದ್ರ.
ಮನೆ ಕೇಳೋದ್ರ ಹಿಡ್ಕೊಂಡು ಅದನ್ನು ಅದು ಹಾಳಾಕತಿ.
ಸಾಕು.
ಅದು ಹಾಳಾಕತಿ.
ನಾಳೆ ಅದು ಒಂದು ಇದೊಂದು ಅಂದ್ರೆ ಇವು ಸರಿ ಹೋಗು ಮತ್ತೆ ಹೆಂಗೆ ಯಾಕೆ ಪೂಜೆ ಅಂತ.
ಕಲ್ಲು ನಾಳೆಗೆ ಹೇಳಕ್ಕೆ ನಾಳೆ ಕಲ್ಲಿಗೆ.
ಈಶಾನ್ ಮೂಲಿ ಕೊಟ್ಬಿಟ್ರ ಜನ ತಡ್ಕಂತಾರ ನಾಲ್ಕೇನು.
ಫಸ್ಟ್ ಅದಲ್ಲ ಪೂಜೆ ಮಾಡೋದು.
ಏನಾರ ಮಾಡಿ.